ಬಾಂಗ್ಲಾದೇಶದಲ್ಲಿ ಇವಾಗ ಹಿಂದೂಗಳು ಹೊಡಿತಾರಲ್ಲ, ಅಂತ ಸಾಬರು ಬಂದು ಇಲ್ಲಿ ಕಾಂಪೌಂಡ್ ಹಾಕೋದು. ಸಾಬರು ದೊಣ್ಣಿಗಳು ಎತ್ಕೊಂಡ್ಬಂದು ಕಾಂಪೌಂಡ್ ಹಾಕೋದು. ಇವರು ಪೊಲೀಸರು ಅದಕ್ಕೆ ಏನ್ ಮಾಡ್ತಾರೋ ಅನ್ನೋದು ಗೊತ್ತಿಲ್ಲ. ಇವಾಗ ನಾವಲ್ಲಿ ಒಂದು ಕಲ್ಲು ಮೇಲೆ ಏನಾನ ಅಲ್ಲಿ ಗೆರೆ ಇಕ್ಸಿದ್ರೆ 100 ಜನ ಪೊಲೀಸರು ಬರ್ತಾರೆ. 100 ಜನ ಸಾಹೇಬರು ಬಂದು ಯಾವುದೇ ಜಮೀನಿಗೆ ಕಾಂಪೌಂಡ್ ಹಾಕಿದ್ರು ಯಾರು ಬರಲ್ಲ.
ಇಲ್ಲಿ ಬಾ, ಇಲ್ಲಿ ಬೇಗ ಬಾ, ಟೈಮ್ ಆಗಿದೆ.
ಈಗ ಅಲ್ಲಾಡಿಸಿದ್ರೆ 10 ಜನ ಇರ್ತಾರೆ.
ಕಿತ್ತಾಕ್ರೆ ಎಲ್ಲ ಕೂಸುಗಳು ಅಷ್ಟೇ ಕಿತ್ತಾಕ್ತೀವಿ ನಾವು.
ಬಾ ಬಾ, ಈಗ ಬಾಪ ಅಲ್ಲಿ. ಸ್ವಲ್ಪ ಈ ಕಡೆ ಬನ್ನಿ, ಎಲ್ಲ ಪೂರ್ತಿ ಹಿಂಗ್ ತಗೋರಿ ಎಲ್ಲ.
ಹಾಂ.
ಈ ಮರಕ್ಕೊಂದು 150
ಅವ್ರು ಇವಾಗ ಏನೋ ಮಾತಾಡಿರ್ತಾರಪ್ಪ.
ಈ ಮರಕ್ಕೊಂದು 150 ವರ್ಷ.
ಆಮೇಲೆ
ಅಲ್ಲನಾ, ಈ ದಬ್ಬಾಲ್ಗೆ ಹಿಂಗ್ ಮಾಡ್ತೀರಲ್ಲ, ಅವ್ರ ಮೇಲೆ ಯಾಕೆ ಮಾಡಲ್ಲ ಅಂತ?
ಅವ್ರನ್ನ ತಳ್ಳೋದಿಲ್ಲ. ಅವ್ರ ವಿವಾದಿತ ಸ್ಥಳ, ಅರ್ಥ ಆಯ್ತಾ?
ಅಲ್ಲ, ಅವ್ರ ಜಮೀನಲ್ಲ, ಅವ್ರು ಹೋಗಕ್ಕೆ ನೀವು ಬಿಡಲ್ಲ ಅಂತಂದ್ರೆ.
ಈಗ ಸಿದ್ದರಾಮಯ್ಯ ನೀವು ರೈತರನ್ನ ಇದ್ ಮಾಡಕ್ ಹೋಗ್ತೀರಿ?
ಪ್ಲೀಸ್ ಬನ್ನಿ ಸರ್, ಬನ್ನಿ.
ಹೌದಾ? ಅದನ್ನ
ಸರ್, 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 ದಯವಿಟ್ಟು ಬನ್ನಿ ಸರ್.
ಹೆಂಗ್ ಮಾಡಕ್ ಬಿಟ್ರೆ ಹೇಳ್ತೀನಿ.
ಸರ್, ದಯವಿಟ್ಟು ಬನ್ನಿ ಸರ್, ಪ್ಲೀಸ್.
ಅದನ್ನ ಹೆಂಗ್ ಮಾಡಕ್ ಬಿಟ್ರೆ? ಅವ್ರು ಬಿಡ್ರಿ, ಅದ್ನೇನ್ ಕಳ್ಳ
ಸರ್, ಪ್ಲೀಸ್ ಬನ್ನಿ ಸರ್. ಸರ್, ಸರ್, ಬನ್ನಿ ಸರ್.
ಸರಿ ಇಲ್ಲ ಇದು.
ಸರ್, ದಯವಿಟ್ಟು ಬನ್ನಿ ಸರ್.
ಅಲ್ಲ, ಕಾನೂನು ಬದ್ಧವಾಗಿ ಅಂತಂದ್ರೆ ಅವ್ರಿಗೇನ್ ಕಾಂಪೌಂಡ್ ಹಾಕಕ್ಕೆ?
ರೈತರಿಗೆ ಹೆಂಗ್ ಹಾಕ್ತೀರಿ? ಹೆಂಗ್ ಶೆಡ್ ಹಾಕ್ತಿದ್ರಿ? ಹೆಂಗ್ ಶೆಡ್ ಹಾಕ್ತಿದ್ರಿ ನೀವು?
ಬನ್ನಿ ಸರ್.
ರಿಮೂವ್ ಮಾಡ್ರಿ. ರಿಮೂವ್ ಮಾಡ್ರಿ. ಏನಂತ ಹೇಳ್ಕೊಂಡಿರಿ? ರೈತರೇನ್ ಕಳ್ರ? ಹೋಗಿ ಜಮೀನು ಬದುಕ ರೈತರು ಅರ್ಥ ಆಯ್ತಾ? ಯಾವ ಕಟ್ಟ ಕೇಳಿದ್ರೆ? ಅದನ್ನ ಯಾರು ಕಟ್ಟ ಕೇಳಿದ್ರೆ? ಹೆಂಗ್
ಬನ್ನಿ ಸರ್, ಪ್ಲೀಸ್ ಬನ್ನಿ ಸರ್.
ಯಾರು ಯಾರು ಇದು ಯಾರು ಇದು ಯಾರು ವಾಪಸ್ ತಗಂತೀರಿ ಅಂತ ಹೇಳಿದಾದ್ಮೇಲೆ ಒರಿಜಿನಲ್ ಓನರ್ಸ್ ಯಾರು? ಇವರೇ ತಾನೆ? ಅರ್ಥ ಆಯ್ತಾ? ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ. ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ. ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ.
ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ. ಕೋರ್ಟಲ್ಲಿ ಏನಾಗುತ್ತೆ, ಕೋರ್ಟಲ್ಲಿ ಏನಾಗುತ್ತೆ, ಕೋರ್ಟಲ್ಲಿ ಏನಾಗುತ್ತೆ, ಕೋರ್ಟಲ್ಲಿ ಆಗಿದಾದ್ಮೇಲೆ ಇವಾಗ ಈಗ ಒಂದ್ ನಿಮಿಷ, ಒಂದ್ ನಿಮಿಷ,
ಸರ್, ದಯವಿಟ್ಟು ಬನ್ನಿ ಸರ್ ತಾವು. ಸರ್ ಸರ್ ಪ್ಲೀಸ್ ಬೇಡ, ಅವೆಲ್ಲ ಬೇಡ, ಬನ್ನಿ ಸರ್. ಸರ್ ಪ್ಲೀಸ್ ಬನ್ನಿ ಸರ್, ದಯವಿಟ್ಟು
ಆ
ಒಂದೇ ಒಂದ್ ನಿಮಿಷ ಹೇಳ್ತೀನಿ, ಒಂದೇ ಒಂದ್ ನಿಮಿಷ ಹೇಳ್ತೀನಿ ಕೇಳಿ,
ಬನ್ನಿ ಸರ್. ಸರ್ ದಯವಿಟ್ಟು ಬನ್ನಿ ಸರ್, ನೀವು ಹೊರಗಡೆ
ಬರ್ರಿ ಹೋಗ್ಲಿ ಎಲ್ಲ
ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಬನ್ನಿ ಸರ್, ಮಾತಾಡೋಣ ಬನ್ನಿ
ಹೊರಗಡೆ ಹಾಕ್ ಬರೋಣ, ನಮ್ದು ಜಮೀನು ಹೊರಗಡೆ ಹಾಕ್ ಬರೋಣ ನಾವು.
ಸರ್, ನೀವು ಬನ್ನಿ ಸರ್.
ಅರ್ಥ ಆಯ್ತಾ?
ವಿವಾದ ಬಗ್ಗೆ
ಏನ್ ವಿವಾದ? ರೈತರು ಹೋಗ್ ಕುಡ್ದ ಅಂತ ಹೇಳಿದ್ರ?
ನಮ್ಮ ಜಮೀನಿಗೆ ನಾವೇ ವಿವಾದ.
ರೈತರು ಹೋಗ್ ಕುಡ್ದ ಅಂತ.
ರೈತರಿಗಾದ್ರೆ ರೈತರ ತಗೊಳ್ಳಿ, ನಮ್ಗೇನ್ ಅಭ್ಯಂತರ ಇಲ್ಲ.
ಹೌದೌದು. ಹೆಂಗ್ ಕಟ್ಟಿದ್ರಿ ಆ ಶೆಡ್? ಆ ಶೆಡ್ ಹೆಂಗ್ ಕಟ್ಟಿದ್ರು?
ಇವತ್ತಾಗಿದ್ದಲ್ಲ.
ಆ ಶೆಡ್ ಯಾವಾಗ ಕಟ್ಟಿದ್ದು? ಏ ಶೆಡ್ ಯಾವತ್ತ ಕಟ್ಟಿದ್ರು?
ಅದು ಪೊಲೀಸ್ ಇನ್ಫಾರ್ಮೇಶನ್ ಏನಿಲ್ಲ,
ಹೆಂಗ್ ಕಟ್ಟಿದ್ರು? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ?
ಪೊಲೀಸ್ ಇನ್ಫಾರ್ಮೇಶನ್ ಇಲ್ಲಿದ ಕಟ್ಟಿದ್ದಾರೆ.
ಅರ್ಥ ಆಯ್ತಾ? ಒಂದ್ ನಿಮಿಷ, ಹೆಂಗ್ ಕಟ್ಟಿದ್ರು ಹೇಳಿ? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ? ಆಮೇಲೆ ಶಿವರಾಜ್, ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ ಕೇಳಿ. ಇಲಾಖೆ ಬಗ್ಗೆ ನಮ್ಗೆ ಗೌರವ ಇದೆ. ದಯವಿಟ್ಟು ರೈತರನ್ನ ಹೋಗೋದು, ಖರ್ಚು ಮಾಡೋದು, ಅವ್ರು ಎಳ್ದಾಡೋದು ಗಿಳ್ದಾಡೋದು ದಯವಿಟ್ಟು ಮಾಡಕ್ ಹೋಗ್ಬೇಡಿ.
ಸರ್ ಸರ್ ಇಲ್ಲ, ಅದೆಲ್ಲ ಮಾಡಲ್ಲ, ಬನ್ನಿ ಸರ್. ಇಲ್ಲ ಬನ್ನಿ ಸರ್ ತಾವು.
ಇದು ಪಾಕಿಸ್ತಾನ ಅಲ್ಲ, ಭಾರತ ದೇಶ, ಹಿಂದೂಸ್ತಾನ ಇದು.
ಸರ್ ಆಯ್ತು, ಬನ್ನಿ ಸರ್ ತಾವು, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಅರ್ಥ ಆಯ್ತಾ? ಏನು ನಿಮ್ಮ ಮಂತ್ರಿಗಳಿಗೆ ಅವರೇ ಬೇಕಾದ್ರೆ ತಗೊಂಡೋಗಿ ಮಸೀದಿನಾಗ ಸೇರ್ಕೊಂಡ್ ಬೇಕಾದ್ರೆ ಕನ್ವರ್ಟ್ ಆಗೋಗ್ಲಿ. ಅರ್ಥ ಆಯ್ತಾ? ನಮ್ ಜಮೀನಿದು. ನೀವು ಒಲೀರಿದ್ದಾರೆ, ರೆಡ್ಡಿಗರಿದ್ದಾರೆ, ಇನ್ನೊಬ್ರೆಲ್ಲ ಇದ್ದಾರೆ. ಅರ್ಥ ಆಯ್ತಾ? ಏನೋ ಕೊಂಡ್ಕೊಂಡಿರೋ ಜಮೀನು ಪುಕ್ಸಟ್ಟೆಗೆ ಏನು ಬಂದಿಲ್ಲ.
ಮಾರಿರೋದೇ ಸಾಯಿ ಅದು.
ಅರ್ಥ ಆಯ್ತಾ? ಮಾರಿರೋ ಸಾಹೇಬ್ ಹೋಗಿ ಅವ್ರನ್ನ ಕೇಳಕ್ ಹೇಳಿ.
ಬನ್ನಿ ಸರ್.
ಅದ್ ಬಿಟ್ಬಿಟ್ಟು ಬಂದು ರೈತರನ್ನ ನೀವು ಒಕ್ಲೆಬ್ಸೋದು.
ಅಲ್ಲ, ಇವ್ರೇನ್ ಮಾರಿದಾರ ಜಮೀನ್?
ಅರ್ಥ ಆಯ್ತಾ?
ಮಾರಿದಾರ?
ಮಾರಿದಾರ ಅವರು, ಹೋಗ್ಲಿ ಹೇಳಿ ನೀವೇ.
ಸರ್ ಅಲ್ಲಿ ಕೂತ್ಕೊಂಡು ಮಾತಾಡೋಣ ಬನ್ನಿ ಸರ್, ಬನ್ನಿ ಸರ್,
ಅರ್ಥ ಆಯ್ತಾ?
ಅವ್ರ ಜೀವನಾಧಾರ ಏನಿದೆ ಸರ್ ಇವತ್ತು?
ನೀವು ರೈತರನ್ನ ಹೊರಗಡೆ ಕಳ್ಸೋದ.
ಏನು ಸಾಹೇಬ್ರು ಹೋದ್ರ?
300 ಜನ ಬರೋಣ, 3000 ಜನ ಬರಕ್ಕಾಗಲ್ವಾ?
ನೀನು ಶೆಡ್ಡಾಗ ನೀನು ಇದು ಮಾಡ್ಕೋ, ಶೆಡ್ ಟ್ರ್ಯಾಕ್ಟರ್ ಹಾಕಿರೋದು.
ಆಯ್ತು, ಹಂಗೆ ಮಾಡ್ತೀನಿ ನಾಳೆ.